ನೋಡಿ, ವಾಟರ್ ಕ್ಯಾನಲ್ಲಿ ಫುಲ್ ಪಾಚಿ ಆಗಿದೆ. ನಾವು 1 ವೀಕ್ 2 ವೀಕ್ ನೀರು ತುಂಬ್ತಾ ಇದ್ದು. ಆ್ಯಕ್ಚುಲಿ ಇದಕ್ಕೆ ನಾವು ಫಿಲ್ಟ್ರು ವೇಸ್ಟೇಜ್ ವಾಟ್ರು ತುಂಬ್ತಾ ಇದ್ದು. ಸುಮ್ಮನೆ ಏನಕ್ಕೂ ವೇಸ್ಟ್ ಆಗಬಾರ್ದು, ಸುಮ್ಮನೆ ವಾಷಿಂಗಿಗೆ ಇಲ್ಲ ಬಾತ್ರೂಮ್ಗೆ ಯೂಸ್ ಆಗುತ್ತೆ ಅಂತ ಇದಕ್ಕೆ ಸ್ಟೋರ್ ಮಾಡ್ತಿದ್ದು. ಸೊ 1 ವೀಕ್ 2 ವೀಕ್ ಇಟ್ಟು ಇಟ್ಟು ನೋಡಿ ಯಾವ ಥರ ಪಾಚಿ ಕಟ್ಟಿದೆ. ಏನು ಮಾಡೋದು ಗೊತ್ತಾಗಲಿಲ್ಲ, ಕೈ ಹಾಕಿ ತೊಳೆಯೋಕ್ಕಂತೂ ಆಗೋದಿಲ್ಲ ಇದಕ್ಕೆ. ಅದಕ್ಕೆ ನಾವು YouTube ಗೂಗಲಲ್ಲಿ ಸರ್ಚ್ ಮಾಡಿ ಒಂದೆರಡು ವೀಡಿಯೋ ನೋಡಿ ಅವರು ಹೇಳಿದ ಥರ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ. ವರ್ಕ್ ಆದರೆ ನೀವು ಟ್ರೈ ಮಾಡಿ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ನಾವು ಬಕ್ರ ಆದ್ವಿ ಅಂತ ಸುಮ್ಮನೆ ಆಗ್ತೀವಿ ಅಷ್ಟೇ. ಇದಕ್ಕೇನೇನು ಬೇಕು ಅಂದರೆ ಒಂದು 2 ಸ್ಪೂನ್ ಅಕ್ಕಿ ಬೇಕು, ಒಂದು 2-3 ಸ್ಪೂನು ಬೇಕಿಂಗ್ ಸೋಡಾ ಬೇಕು, ಆಮೇಲೆ ನಿಮ್ಮ ಮನೇಲೇ ಇರೋ ಪಾತ್ರೆ ಉಜ್ಜೋ ಜುಂಗಿದ್ರೆ ಸಾಕು, ಆಮೇಲೆ ಒಂದು ಚಿಕ್ಕ ಲೋಟದಲ್ಲಿ ನೀರಾದರೆ ಸಾಕು. ಸೊ ಈ ಮೂರನ್ನು ಇದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ
ಈಗ ವಾಟರ್ ಬಾಟಲ್ಗೆ ಅಕ್ಕಿ ಹಾಕ್ತಾ ಇದ್ದಾರೆ. ನಾನು ಸೊಸೈಟಿ ಅಕ್ಕಿನೇ ತಗೊಂಡಿದ್ದೀನಿ, ಯಾವುದು ಬೇರೆ ಅಕ್ಕಿ ಮನೆ ಅಕ್ಕಿ ಯೂಸ್ ಮಾಡ್ತೀವಲ್ಲ ಅದು ತಗೊಂಡಿಲ್ಲ, ಸೊಸೈಟಿ ಅಕ್ಕಿ ತಗೊಂಡಿದ್ದೀನಿ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಹಾಗೆ ಇದಕ್ಕೀಗ 2 ಸ್ಪೂನು ಬೇಕಿಂಗ್ ಸೋಡಾ ಹಾಕೊಳ್ತಾ ಇದ್ದಾರೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಇದಕ್ಕೀಗ ಜುಂಗ್ ಹಾಕೊಳ್ತಾ ಇದ್ದಾರೆ. ಅದ್ರೊಳಗೆ ಜುಂಗ್ ಹಾಕೊಂಡಿದ್ನ ಚೆನ್ನಾಗಿ ಅಳ್ಳಾಡಿಸ್ಬೇಕು ನೀಟಾಗಿ.
ಸಲ್ಲಾಡ್ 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 ಸಲ್ಲಾಡ್ಸ್.
ನನಗೆ ಯಾಕೋ ಇದು ವರ್ಕ್ ಆಗ್ತಿದೆ ಅನಿಸುತ್ತೆ. ನೋಡ್ತಾ ಇರ್ಬೋದು ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ, ಸ್ವಲ್ಪ ಸ್ವಲ್ಪನೇ ಎಲ್ಲ ಅಂಟ್ಕೊಂಡಿತ್ತಲ್ಲ ಅದು.
ನೋಡಿ ಎಲ್ಲನೂ ಹಾಕಿ ಚೆನ್ನಾಗಿ ಅಲ್ಲಾಡ್ಸಿದ್ಮೇಲೆ ಹಿಂಗಾಗಿದೆ. ನೋಡೋಣ ಇವಾಗ ವಾಶ್ ಮಾಡಿದ್ರೆ ಆಲ್ಮೋಸ್ಟ್ ಹೋಗಿದೆ ಅನ್ಕೋತೀನಿ, ಹೋಗುತ್ತೆ, ಇದು ಯೂಸ್ ಆಗುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡೋಣ. ಇವಾಗ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡ್ತೀನಿ, ಹೇಗಿರುತ್ತೆ ನೋಡೋಣ.
ಇದಕ್ಕೀಗ ನೀರು ತುಂಬಿಕೊಂಡು ಈ ರೀತಿ ಒಂದ್ಸತಿ ಅಳ್ಳಾಡ್ಸಿದ್ದಾರೆ. ಇವಾಗ ಒಂದು 90% ಅಷ್ಟು ಚೆನ್ನಾಗಿ ಹೋಗಿದೆ, ಕೆಳಗಡೆ ಹೋಗಿದೆ. ಬಟ್ ಈ ಪ್ಲೇಸಲ್ಲಿ ಇನ್ನೂ ಸ್ವಲ್ಪ ಹಂಗೆ ಇದೆ. ಇದನ್ನ ಒಂದ್ಸತಿ ಇನ್ನೊಂದ್ಸತಿ ನೀಟಾಗಿ ಅದೇ ರೀತಿ ಅಕ್ಕಿ ಮತ್ತು ಸೋಡಾ ಆ ಜುಂಗ್ ಹಾಕ್ಕೊಂಡು ಇನ್ನೊಂದ್ಸತಿ ನೀಟಾಡಿಸ್ಕೊಂಡ್ರೆ ಚೆನ್ನಾಗಿ ಹೋಗುತ್ತೆ. ನೋಡೋಣ ಇವಾಗ ಇನ್ನೊಂದ್ಸತಿ ನೀಟಾಗಿ ತೊಳೆದು ಎಷ್ಟು ಪರ್ಸೆಂಟ್ ಹೋಗಿದೆ ಅಂತ. ನೀವು ನೋಡ್ತಿರ್ಬೋದು ಫುಲ್ಲು ನೀರು ಪಾಚಿ ಕಲರು, ಗ್ರೀನ್ ಕಲರಲ್ಲಿ ಬರ್ತಾ ಇದೆ, ಪಾಚಿ ಎಲ್ಲ ಹೊರಗಡೆ ಬರ್ತಾ ಇದೆ. ಈ ಬಾಟಲ್ ಒಳಗೆ ನಾವು ಕೈ ಹಾಕಿ ತೊಳೆಯೋಕ್ಕಾಗಲ್ಲ, ಈ ರೀತಿ ಟ್ರೈ ಮಾಡ್ಬೋದು ಆರಾಮಾಗಿ, ತುಂಬ ಯೂಸ್ ಆಗುತ್ತೆ ಇದೊಂದು.
ನೀವು ನೋಡ್ತಿರ್ಬೋದು ವಾಟರ್ can ಅಂತೂ ಫುಲ್ಲು ನೀಟಾಗಿ ಕ್ಲೀನಾಗಿದೆ, ಫುಲ್ಲು ಹೊಸ ಬಾಟಲ್ ಹಂಗೆ ಕಾಣ್ತಾ ಇದೆ ಇದು. ನಿಮ್ಮನೇಲಿ ಯಾವುದಾದ್ರೂ ಬಾಟಲ್ ಪಾಚಿ ಕಟ್ಟಿದ್ರೆ ಇಲ್ಲ ಕಲೆ ಕೂತಿದ್ರೆ ಇದನ್ನ ಟ್ರೈ ಮಾಡ್ಬೋದು, ಪಕ್ಕ ರಿಸಲ್ಟ್ ಕೊಡುತ್ತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವೀಡಿಯೋಗಾಗಿ ನನ್ನ YouTube ಚಾನಲ್ನ ಸಪೋರ್ಟ್ ಮಾಡಿ. Thank you.